ಹಿಂದೆ ನಾವು ಪಂಚೀಕರಣದ ಬಗ್ಗೆ ಮಾತಾಡಿದೆವು. ಹಾಗೂ ಭೂಮಿಯಿಂದ ಸಸಿಗಳು, ಎಲ್ಲ ಥರದ ಸಸಿಗಳು ಉಂಟಾಗುತ್ತವೆ. ಆ ಸಸಿಯಿಂದ ಅನ್ನ ತಯಾರಾಗ್ತೈತಿ. ಆ ಅನ್ನದಿಂದ ಇವು ತನುತ್ರಯಗಳು ಆಕ್ಕವು. ಯಾವ ರೀತಿ ಅಂದರೆ, ಅನ್ನವನ್ನು ಆಹಾರವನ್ನಾಗಿಸಿದ ಮೇಲೆ ಅದು ನಮ್ಮ ಜಠರದ ಉದ್ರಾಗ್ನಿಯಿಂದ ಪಚಿಸಿ ಅದರ ರಸ ಗಂಡಿನಲ್ಲಿ ಬಲಕ್ಕೆ ಹೋಗುತ್ತೆ. ಯಾಕಂದ್ರೆ ಅಲ್ಲಿ ಸೂರ್ಯನಾಡಿ ಅಭಿಮಾನಿಯಾಗಿರ್ತಾನೆ. ಗಂಡಿನಲ್ಲಿ ಬಲಕ್ಕೆ ಹೋಗಿ ಆ ರಸ ವೀರ್ಯ ಆಗಿ ಉತ್ಪನ್ನ ಆಗುತ್ತೆ. ಹೆಣ್ಣಿನಲ್ಲಿ ಎಡಭಾಗದಲ್ಲಿ ಚಂದ್ರ ಅಭಿಮಾನಿಯಾಗಿರ್ತಾನೆ. ಅಲ್ಲಿ ಅದು ಪಚಿಸಲಾರದೆ ಅಲ್ಲಿಯೇ ಗಟ್ಟಿ ಉಳಿದು ಅಲ್ಲಿ ರೇತ ಆಗುತ್ತೆ. ಈ ಎರಡೂ ಕೂಡಿದ ಮೇಲೆ, ಅಂಗನೇರ ಎರಡೂ ಕೂಡಿದ ಮೇಲೆ ಆಗ ಒಂದು ಪಿಂಡ ಉದಯ ಆಗುತ್ತಲ್ಲಿ ಗರ್ಭದಲ್ಲಿ. ಗಂಡಿನಲ್ಲಿ ಉದರಾಗ್ನಿಯಿಂದ ಪಚಿಸಿ ಅದು ಹರಿದು ಹೋಗುತ್ತೆ. ಅದು ಬಲಕ್ಕೆ ಹೋಗಿ ಅಲ್ಲಿ ಸೂರ್ಯನು ಅಭಿಮಾನಿಯಾಗಿರ್ತಾನ, ಅದು ಬಲಕ್ಕೆ ಹೋಗುತ್ತೆ. ಹೆಣ್ಣಿನಲ್ಲಿ ಏನೈತಿ, ತಿಂದದ್ದನ್ನು ಅದು ಪಚಿಸಿ ಆ ರಸ ಅಲ್ಲೇ ಎಡಕ್ಕೆ ಹೋಗಿ ಅಲ್ಲಿ ಚಂದ್ರ ಅಭಿಮಾನಿಯಾಗಿರ್ತಾನ, ಅಲ್ಲಿ ಗಟ್ಟಿಯಾಗಿ ಉಳಿತೈತಿ, ಅಲ್ಲಿಯೇ ಗಟ್ಟಿಯಾಗಿ ಉಳಿತೈತಿ. ಹೀಗೆ ಅವು ರೇತ ಮತ್ತು ರಕ್ತ ಕೂಡಿದ ಮೇಲೆ ಅಲ್ಲಿ ಒಂದು ಪಿಂಡ ಉದಯ ಆಗುತ್ತೆ. ಈ ರೀತಿ ಜನನಿ ಜನಕರ ಮೇಳನದಿಂದ ತನುವಿದು ಜನಿಸುವ ಆ ಜೀವ ನೊಡಗೂಡಿ. ಜನನಿ ಜನಕರ ಅಂದರು ತಾಯಿ ತಂದೆಗಳ ಒಂದುಗೂಡಿದರಿಂದ ಜೀವನು ಕರ್ಮಾನುಗುಣದಿಂದ ತನ್ನ ಪುಣ್ಯದ ಫಲದಿಂದ ಈ ಗರ್ಭಕ್ಕೆ ಆತ ಬರ್ತಾನೆ. ಅಂದ್ರೆ ಆ ಗರ್ಭಕ್ಕೆ ಅವ ಪಾದವನ್ನು ಇಡ್ತಾನೆ. ಯಾರು? ಜೀವ. ಹೀಗೆ ಭೂತ ವಿಕೃತಿ ಕರ್ಮಪಾಕದಿನ್ ಪುರುಷ ನೋಳೋತು ಮುನ್ನುದಿಸಿ ಜೀವನ ಪಿಂಡ ಅಂದ್ರವರು. ಪಂಚಭೂತ ಆತ್ಮಕವಾಗಿರುವ ಜನ್ಮಾಂತರಗಳಲ್ಲಿ ಮಾಡಿದ ಪುಣ್ಯ ಪಾಪ ಕರ್ಮಗಳ ಪರಿಪಾಕದಿಂದ ಅಂದ್ರವರು. ನಾವು ಎಷ್ಟು ಒಳ್ಳೆಯದನ್ನು ಮಾಡ್ತೀವಿ, ಎಷ್ಟು ಕೆಟ್ಟದ್ದನ್ನು ಮಾಡ್ತೀವಿ, ಅದರ ಮೇಲೆ ಇದು ದೇಹ ಅದರ ಮೇಲೆ ಉಂಟಾಗುತ್ತಾ ಅಂತಂದ್ರು ಅವರು. ಜನನಿ ಜನಕರ ಮೇಳನದಿಂದ ಪಿಂಡ ಉತ್ಪತ್ತಿ ಆಗುತ್ತಾ. ಆ ಪಿಂಡ ಉತ್ಪತ್ತಿ ಆಗಬೇಕಂತಂದ್ರೆ ನಮ್ಮ ಕರ್ಮಾನುಸಾರವಾಗಿ ನಮ್ಮ ಪಾಪ ಪುಣ್ಯದ ಫಲವಾಗಿ ಈ ದೇಹ, ಈ ಜೀವ ಜನಿಸ್ತೈತಿ. ರೇತದೊಡನೆ ಕೂಡಿ ರತಿ ಯೋಗದಳು. ಒಂದು ಗಂಡು ಹೆಣ್ಣಿನೊಂದಿಗೆ ರತಿಯೋಗದಲ್ಲಿ ದೇಹ ಎರಡಾದರೂ ಮನವು ಅಲ್ಲಿ ಒಂದೇ ಆಗಿರ್ತೈತಿ. ಹಾಗೆ ಆದಾಗ ರೇತ ರಕ್ತ ಕೂಡ್ತೈತಿ, ಅದರಲ್ಲಿ ಆ ಮಾತೆಯ ಉದರದಲ್ಲೂ ನಿಲ್ಲುವುದು. ಅದು ರೇತ ರಕ್ತ ಒಂದೇ ಕಡೆ ಅಲ್ಲಿ ನಿಲ್ಲುತ್ತದು ಸ್ಥಿರವಾಗಿ. ಆಗ ಅದು ಬಳಿಕ ಅಲ್ಲಿ ದೈವಾನುಕೂಲತೆ ಭೋಗ ಒದವಿದ ಮೇಲೆ, ಅಂದ್ರೆ ಅದೃಷ್ಟದ ಅನುಕೂಲ ಅಂದ್ರು ಅವರು. ಇದು ಒಂದು ಸಮಯ ಕೂಡುವಿಕೆ ಆಗಬೇಕಂತಂದ್ರೂ ಕೂಡ ಅದು ಅದೃಷ್ಟದ ಸಮಯ ಅಂದರು. ಅದಕ್ಕೆ ನಾವು ಲಗ್ನವನ್ನು ಮಾಡುವ ಮುಂದೆ ಗಳಿಕ ಕಾಲ, ಇವು ಕಾಲವನ್ನು ನೋಡಿ ಲಗ್ನವನ್ನು ಮಾಡ್ತೀವಿ. ಮತ್ತು ಕೂಡಿಸ್ಬೇಕಂತಂದ್ರೂ ಸಹಿತ ಸಮಯವನ್ನು ನಾವು ನೋಡಿ ಕೂಡಿಸ್ತೀವಿ ಹಿರಿಯರು. ಹೀಗೆ ದೈವಾನುಕೂಲತೆ ಭೋಗ ಒದವಿದ ಕರ್ಮಾನುಗತಿಯಿಂದ ಯಾವುದೇ ಜೀವ ಆಗಲಿ ಈ ದೈವಾನುಕೂಲತೆ ಇದ್ದರೆ ಮಾತ್ರ ಈ ಮನುಷ್ಯ ಧಾರಿ ಆಗಲು ಸಾಧ್ಯ. ದೈವಾನುಕೂಲತೆ ಇಲ್ಲದಿದ್ದರೆ ಬೇರೆ ಬೇರೆ ಪ್ರಾಣಿ ಆಗಲಿ, ಪಕ್ಷಿ ಆಗಲಿ, ಜಡವಾಗಲಿ ಹೀಗೆ ಆತ ಇರ್ತಾನ. ಅದಕ್ಕೆ ಎಲ್ಲದರಲ್ಲಿಯೂ ತೃಣಕಾಷ್ಟದಿಂದ ಹಿಡಿದು ಎಲ್ಲದರಲ್ಲಿಯೂ ಆ ಚೇತನವೆಂಬುದು ಕಂಡು ಬರ್ತದೆ. ಹೀಗೆ ಉದರಾಗ್ನಿಯಿಂದ ಬೇಯದೆ, ಅದು ಗಂಡಿನಲ್ಲಿ ಉದರಾಗ್ನಿಯಿಂದ ಬೇತೈತಲ್ಲಿ ರಕ್ತ, ಆದ್ರೆ ಹೆಣ್ಣಿನಲ್ಲಿ ಅದು ಬೇಯುವುದಿಲ್ಲ. ಅದು ಉದರಾಗ್ನಿಯಿಂದ ಅದು ಸುಡದೆ ಅಲ್ಲಿಯೇ ನಿಂತು ಸುರಕ್ಷಿತ ವಿಬುದು ವೇದ ವಿದಿತ ಅಂಗನೆ ನಂಬು. ಇದು ನಾನಲ್ಲ ಹೇಳುವುದು, ವೇದಗಳು ಗಟ್ಟಿಯಾಗಿ ಇದನ್ನು ಸಾರ್ಯಾವು, ನೀನು ಕೇಳು ಹೇ ಸ್ತ್ರೀಯಳೇ ಅಂತ ಹೇಳ್ತಾನೆ. ಮುಂದೆ ರುಧಿರ ಅಧಿಕಮಾಗೆ ಜನಿಪುದು ಪೆಣ್ಣು. ಯಾವ ರೀತಿ ಅವರು ಸಂಭೋಗದಿಂದ ಆಗಿರ್ತಾರ, ಕೂಡುವಿಕೆ ಆಗಿಂದ ಆಗ ಅದು ಹೆಣ್ಣಿನ ರುಧಿರ ಹೆಚ್ಚಾಗಿ ಇತ್ತಂತಂದ್ರೆ ಅದರಲ್ಲಿ ಗಂಡಿನ ರಕ್ತ ಕಡಿಮೆ ಇತ್ತಂತ, ವೀರ್ಯ ಕಡಿಮೆ ಇತ್ತಂದ್ರೆ ಆಗ ಹೆಣ್ಣು ಹುಟ್ಟತೈತಿ. ಮತ್ತು ಗಂಡು ಉದಿಪುದು ರೇತೋ ಅತಿಶಯದಿಂದ. ಗಂಡಿನ ರೇತೋ ಹೆಚ್ಚಿಗಿತ್ತು, ಹೆಣ್ಣಿನ ರಕ್ತ ಅಲ್ಲಿ ಕಡಿಮೆ ಇತ್ತಂತಂದ್ರೆ ಅಲ್ಲಿ ಗಂಡು ಹುಟ್ಟತೈತಿ. ಹಾಗೂ ಪುದಿದು ಸಮಾನವಾಗಿರೆ, ಇಬ್ಬರದು ಶಕ್ತಿ ಸಮಾನ, ಇಬ್ಬರದು ಆ ರೇತೋ ರಕ್ತ ಸಮಾನವಾಗಿ ಇತ್ತಂತಂದ್ರೆ ಅಲ್ಲಿ ಷಂಡ ನೆನೆಸುವನು. ಈ ರೀತಿಯಾದಂಥ ಮೂರು ತೆನ್ನನಾದಂಥ ಜೀವ ಒಂದೇ ಆದರೂ ಸಹಿತ ಹೀಗೆ ಜೀವರುಗಳು ಉತ್ಪತ್ತಿ ಆಗ್ತಾವಂತಾನೆ.
ಯಾವ ರೀತಿ ಒಂದು ಹೆಣ್ಣು ಗಂಡಿನ ಮಮಕಾರದಿಂದ ಕೂಡಿ ಯಾವುದು ಶಕ್ತಿಯಲ್ಲಿ ಹೆಚ್ಚಾಗಿ ಕಂಡು ಬರ್ತೈತಿ, ಅದು ಅಲ್ಲಿ ಹುಟ್ಟಿ ಬರ್ತದ. ಹೀಗೆ ಸತಿ ಕೇಳು, ರೇತೋ ರುದುರ ಹೊಂದಿ ಕಲಲಾದ ಆಕೃತಿಯಾಗಿ. ಆಗ ಆ ಹೆಣ್ಣಿನ ಉದರದಲ್ಲಿ ಅಂದರೆ ಗರ್ಭದಲ್ಲಿ ಅದು 7 ದಿನಕ್ಕೆ ಆ ರೇತೋ ರಕ್ತ ಕೂಡುತ್ತ, ಕೂಡಿ ಕಲಲದ ಭಾವನೆ ಆಗುತ್ತೆ. ಯಾವ ರೀತಿ ಅಂದರೆ ಹಾಲಿನಲ್ಲಿ ನಾವು ಕುಂಕುಮವನ್ನು ಹಾಕಿ ಕಲಿಸಿದರೆ ಅದು ಯಾವ ರೀತಿ ನಮಗೆ ಕಂಡು ಬರ್ತೈತಿ, ಅದೇ ತೆರನಾದಂಥ ಕಲಲದ ಭಾವನೆ ಅಲ್ಲಿ ಆಗುತ್ತೆ. ಹಾಗೂ ಪ್ರತಿದಿನ 5 ಕಂತದು ಅಂದ್ರವರು, ಅಂದ್ರೆ 5 ದಿನ ಒಂದೊಂದು ರೀತಿಯಾದ ತೆರನಾಂದಾಗತ್ತ. ಆಗ ಆ ಗರ್ಭ ಧರಿಸಿದ ಹೆಣ್ಣಿನಲ್ಲಿ ಉಬ್ಬಳಿಕೆಗಳು ಪ್ರಾರಂಭ ಆಕ್ಕವು. ಆ
7 ವರ್ಷಕ್ಕೆ, 5 ವರ್ಷಕ್ಕೆ, 7 ವರ್ಷಕ್ಕೆ.
7 ದಿನಕ್ಕೆ ಉಬ್ಬಳಿಕೆಗಳು ಪ್ರಾರಂಭ ಆಗುತ್ತೆ. ಆ ಉಬ್ಬಳಿಕೆಯಿಂದ ಆಕೆ ಗರ್ಭಿಣಿ ಎಂದೆಂದು ಅರ್ಥ ಮಾಡಿಕೊಳ್ತಾರ. ಮತ್ತು ಮುಂದೆ ಬೊಬ್ಬಳಿಕೆ ಎನಿಸುವುದು ರಂಜಿಪುದು ವಿಚಿತ್ರತೆಯಿಂದ. ಅದು ಆಶ್ಚರ್ಯಕರವಾಗೈತಿ. ಒಳಗಿನದನ್ನು ಯಾರೂ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಜ್ಞಾನಿಗಳು ತಮ್ಮ ಅನುಭವದ ಮಾತಿನಲ್ಲಿ ಇದನ್ನು ತಿಳಿಸಿಕೊಟ್ಟಾರ. ಇದು ಮನುಷ್ಯ ದೇಹ ತಯಾರಾಗುವುದಂತಂದ್ರೆ ಆಶ್ಚರ್ಯನ, ಇದು ವಿಚಿತ್ರವಾಗಿ ಆಗುತ್ತೆ ಈ ಮನುಷ್ಯ ದೇಹನಲ್ಲಿ ಅಳವಡಿಕೆ ಆಗ್ಬೇಕಂತಂದ್ರೆ. ಅದಕ್ಕೆ ಇದು ರಂಜನಾತ್ಮಕನೇ ಹೌದು, ವಿಚಿತ್ರತೆಯೂ ಹೌದು, ಆಶ್ಚರ್ಯವೂ ಹೌದಂತಾರೆ. ಯಾವ ರೀತಿ ಸರ್ಕಸ್ ಮನೋರಂಜನೆ ಮಾಡವ ಯಾವ ರೀತಿ ಮಾಡಿ ನಮಗೆ ಆಶ್ಚರ್ಯಚಕಿತನನ್ನಾಗಿ ಮಾಡ್ತಾನ, ಅವು ಎಲ್ಲವೂ ಈ ದೇಹದೊಳಗೆ ಆಕ್ಕವು. ಹೀಗೆ ಬಳಿಕೇಳು ರಾತ್ರಿ, 7 ರಾತ್ರಿ ಅಂತಂದ್ರೆ 15ನೇ ದಿನ ಅದು ರೇತೋ ರಕ್ತ ಏನು ಗಟ್ಟಿಯಾಗಿ ಅಲ್ಲಿ ಕಲಲದ ಭಾವನೆ ಆಗಿರ್ತೈತೆ ನೋಡು, ಅದು ಪೇನದ ಆಕೃತಿಯನ್ನು ಹೊಂದತೈತಿ. ಅಂದ್ರೆ ಪೆನ್ಸಿಲ್ ಯಾವ ರೀತಿ ಇರ್ತೈತಿ ನಾವು ಮೊದಲು
ಬೆತ್ತ ಬೆತ್ತ ಬೆತ್ತ.
ಬೆತ್ತ, ಅದರಂತೆ ಅದು ಆ ಆಕೃತಿಯನ್ನು ಸ್ವಲ್ಪ ಗಟ್ಟಿಯಾಗಿ ಅದು ಆ ಆಕೃತಿಯನ್ನು ದಳೆಯುವುದು. ದಶರಾತ್ರಿಗದು ಮತ್ತೆ 10 ರಾತ್ರಿ ಆದ ಮೇಲೆ ಪಿಂಡದ ಆಕಾರವೆನಿಸುವುದು. ಅಂದರೆ ತತ್ತಿ ಅಂತೀವ ನಾವು, ಆ ರೀತಿಯಾದಂಥ ಅದು ಆಗತ್ತ. ಅನ್ನದ ಉಂಡೆ ಆಕಾರದಂತೆ ನೀರೇ ತಿಳಿ ನೀನಿದನು ವೇದ ಮತವೆಂದು. ನೀನು ತಿಳಿ, ಇದು ವೇದ ಮತ. ಅಂದ್ರೆ ವೇದಗಳು ಈ ರೀತಿ ಸಾರ್ಯಾವು. 15 ದಿವಸದೊಳದು ದಂಡಾಕೃತಿ ಆಗುವುದು. ಆಗ ಒಂದು ದಂಡಾಕೃತಿ 15ನೇ ದಿನಕ್ಕೆ ಅದು ರೇತೋ ರಕ್ತ ಕಣಗಳು ಕೂಡಿ ಅದು ಆಗತ್ತೆ. ಅದರೊಳು ಬಳಿಕೊಂದು ಮಾಸಕ್ಕೆ ಮತ್ತು ಒಂದು ತಿಂಗಳಿಗೆ ಏನಾತಪ್ಪ, ಅಂದ್ರೆ ಉದಿಪದು ಶಿರ ಅತಿಶಯವನೇ. ಅಂದ್ರೆ ತಲೆ, ಈ ತಲೆ ಒಂದು ತಿಂಗಳಿಗೆ ಅದರಲ್ಲಿ ತನ್ನಿಂತಾನ ಮೂಡುತ್ತೆ. ಯಾವ ರೀತಿ ಇಂದ್ರಜಾಲವನ್ನು ಮಾಡಿ ನಮಗೆ ಎಷ್ಟೋ ಸಾವಿರ ಲಕ್ಷ ಮಂದಿಗೆ ಅವ ಅಗಾಧವನ್ನು ತೋರಿಸ್ತಿರ್ತಾನ. ಆದ್ರೆ ಇಂಥ ಇಂದ್ರಜಾಲ ಯಾರಿಗೂ ಮಾಡಲಿಕ್ಕೆ ಬರೋದಿಲ್ಲ. ಆದ್ರೆ ಅದು ಮತ್ತೆ ಸುಳ್ಳಾಗತ್ತೆ ಸ್ವಲ್ಪ ಸಮಯದ ನಂತರ. ಆದ್ರೆ ನಮ್ಮಲ್ಲಿ ನಡೆಯತಕ್ಕಂಥ ಈ ಪ್ರಕೃತಿ ಧ್ಯೇಯದೊಳಗೆ ನಡೆಯತಕ್ಕಂಥ ಇಂದ್ರಜಾಲ ಎಂದಿಗೂ ಸುಳ್ಳು ಆಗುವುದಿಲ್ಲ. ಅದರಂತೆ ಶಿರವಾಗುವುದು ತಿಂಗಳಿಗೆ, ಮುಂದಿನ ತಿಂಗಳಿಗೆ 2 ತಿಂಗಳಿಗೆ ಬಾಹುಗಳು, ಅಂದರೆ ಇವು 2 ಕೈಗಳು ಹಾಗೂ ಭುಜಗಳು ತನ್ನಿಂದ ತಾವೇ ಅದರಲ್ಲಿ ಉದಯ ಆಕ್ಕವು. ಹಾಗೂ ಉದರಬಹುದು 3 ಮಾಸಕ್ಕೆ. ಆ ಎಲುಬುಗಳು ಮತ್ತು ಹೊಟ್ಟೆ 3ನೇ ತಿಂಗಳಿಗಾಗತ್ತೆ. 4 ಮಾಸದೊಳು ಪಾದಾದಿ ಸರ್ವಾಂಗವು, ಅಂದರೆ ಇಲ್ಲಿ ನಡೆದಕ್ಕಿಂತ ಪಾದದವರೆಗೂ 4 ತಿಂಗಳಿಗೆ ಇವು ಹಬ್ಬಿ ಪಾದಗಳಾಕ್ಕವು. ಒದವಿ ಬಲಿಯುವುದು ರೋಮಾಳುಗಳಿಗೈದು. 5ನೇ ತಿಂಗಳಿಗೆ ಈ ಮೈಮೇಲೆ ಇರ್ತಕ್ಕಂಥ ರೋಮಗಳು ಎಲ್ಲವೂ ಚರ್ಮಗಳನ್ನು ಹೊದ್ದುಕೊಂಡು ಬಳಿಕ 5 ಮಾಸದೊಳು ಉದಿಸುವಂಚಿ ನಡೆಯಳೆ. ನೀ ಏನು ನಡೀತಿ ಅಂತ ಪಾದಗಳು ಇಲ್ಲಿ ಗರ್ಭದಲ್ಲಿ ಉತ್ಪನ್ನ ಆಗಿದ್ದದವು, ಅದರಂತೆ ನೀನು ನಡೀತಾ ಇದ್ದಿ ಅಂತಂದು. ಅದರೊಳು 6 ತಿಂಗಳಿಗೆ ಮತ್ತು ಅಸ್ಥಿ ಅಂದರೆ ಎಲುಬುಗಳು ಒಂದೊಂದಾಗಿ ಒಂದೊಂದಾಗಿ ಅಲ್ಲಲ್ಲಿ ಯಾವ ರೀತಿಯಿಂದ ಈಗ ನಾವು ಸಪೋರ್ಟನ್ನು ಕೊಡ್ತೀವಿ ಬೀಳಬಾರ್ದಂತಂದು, ಅದರಂತೆ ಈ ದೇಹದೊಳಗೆ ಆ ಆಕೃತಿಗಳಿಗೆ ಒಂದೊಂದು ಎಲುಬುಗಳು ಅಲ್ಲಿ ಉಂಟಾಗಿ ತೋರುವವು. ಹಾಗೂ ಪದಪಿಂದೆ ಮೇಲೆ 7 ಮಾಸಕ್ಕೆ 7 ತಿಂಗಳಿಗೆ ಒದವಿ ಚೇತನ ಭಾವ ದೊಡಗೂಡಿ. ಆಗ 7ನೇ ತಿಂಗಳಿಗೆ ಅದರಲ್ಲಿ ಚೇತನಾತ್ಮಕ ಅಂಶ ಬರ್ತೈತಿ. ಅಲ್ಲಿ ಪ್ರಾಣವಾಯುವಿನ ಸಮಾಗಮ ಆಗುತ್ತೆ. ಪ್ರಾಣವಾಯು ದೇಹದ ತುಂಬೆಲ್ಲ ಹರಿದಾಡಲಿಕ್ಕೆ ಚಾಲು ಆಗುತ್ತೆ. ಎಷ್ಟನೇ ತಿಂಗಳಿಗೆ ಅಂದ್ರೆ 7ನೇ ತಿಂಗಳಿಗೆ. ಅದಕ್ಕೆ 7, 8, 9ನೇ ತಿಂಗಳಿಗೆ ಕೂಸು ಹೊರಗೆ ಬಂತಂದ್ರೆ ಅದು ಸದೃಢವಾಗಿರ್ತೈತಿ. 7 ತಿಂಗಳಿಗೆ 6 ತಿಂಗಳಿಗೆ ಕೂಸು ಎಂದಿಗೂ ಅದು ಸದೃಢವಾಗಿರೋದಿಲ್ಲ, ಅದರ ಆಯುಷ್ಯ ಕಡಿಮೆ ಅಂತಂದು ನಾವು ತಿಳಿದುಕೊಳ್ಳಬೇಕು. ಬಳಿಕ 8ನೇ ಮಾಸದೊಳು ತನಗಲ್ಲಿ ನೆಲೆಯಾದುದು ಸೋಜಿಗವೆಂದು. 8ನೇ ತಿಂಗಳಕ್ಕೆ ಆ ಕೂಸು ಗರ್ಭದಲ್ಲಿನೇ ಇರ್ತೈತಿ. ಇನ್ನೂ ಹೊರಗಿನ ಜಗತ್ತ, ಹೊರಗಿನ ಪ್ರಪಂಚ, ಹೊರಗಿನ ಜೀವ, ಹೊರಗಿನ ನಿಸರ್ಗ ಏನನ್ನೂ ನೋಡಿರುವುದಿಲ್ಲ.
ಯಾವುದನ್ನು ನೋಡಿರುವುದಿಲ್ಲ, ಯಾವುದನ್ನು ತಿಳಿದಿರೋದಲ್ಲ. ಆದರೂ ನಾನು ಇಲ್ಲಿ ಏಕೆ ಎಂಬ ಒಂದು ವಿಚಾರ ಶಕ್ತಿ ಅಲ್ಲಿ ಆ ಮಗುವಿನಲ್ಲಿ ಮೂಡ್ತೈತಿ. ಅದು ಸೋಜಿಗವೆಂದ. ಯಾವ ರೀತಿ ಮೂಡ್ತಪ್ಪ ಸೋಜಿಗ ಅಂದ್ರೆ ಆಶ್ಚರ್ಯ. ಹೀಗೆ ಗಳಿಲನೆ ಪೊರಮಡಲಾವುದು ಮಾರ್ಗವೆಂದು ಅಳಲು ತಿರ್ಪುದು ತನ್ನ ಭ್ರಮೆಯಿಂದ. ನಾ ಯಾಕಾರ ಬಂದೆ ಇಲ್ಲಿ ಅಂತಂದ್ರೆ, ಯಾಕಂದ್ರೆ ತಾಯಿಯ ಅನ್ನ ಅವು ಎಲ್ಲವೂ ಪಚಿಸಿ ರಸವಾಗಿ ಜಠರ ಅಗ್ನಿಗಳು ಬೆಂದು ಒದ್ದಾಡ್ತಿರ್ತೈತೆ ಅದು ಮಗು. ಚಿಲಿಮಿಲಿ ಚಿಲಿಮಿಲಿ ಕಾಲು ತಲಿ ಎಲ್ಲಿ ಹಿಂಗೆ ಬಿದ್ದಿನ ಅನ್ನುವಂಗಿಲ್ಲ, ಡಬ್ಬು ಬಿದ್ದಿನೋ ಉದ್ದು ಬಿದ್ದಿನೋ ಅಡ್ಡು ಬಿದ್ದಿನೋ ಏನೋ ಗೊತ್ತಿರ್ಲಾರ್ದಂಗೆ ಅಲ್ಲೇ ಅದು ಗರ್ಭದೊಳಗೆ ಒದ್ದಾಡ್ತಿರ್ತೈತಿ. ಗರ್ಭ ಅನ್ನೋದು ಒಂದು ಚೀಲ ಇದ್ದಂಗೆ, ಅದು ಕಟ್ಟಿದ ಒಂದು ಚೀಲ, ಹೊರಗಿಂದ ಏನೂ ಒಳಗೆ ಬರುವುದಿಲ್ಲ. ಆದ್ರೆ ತಾಯಿಯ ಆಹಾರ ಮಾತ್ರ ಅಲ್ಲಿ ಒಳಗೆ ಅದಕ್ಕೆ ನಾಭಿಯಿಂದ ಹೋಗ್ತಿರ್ತೈತಿ. ಅದಕ್ಕೆ ಅದು ಒದ್ದಾಡ್ತಿರ್ತೈತಿ ಈ ಉದರಾಗ್ನಿ ಒಳಗೆ, ಅಗ್ನಿಯಲ್ಲಿ ಬೆಂದತೈತೆ ಅದು. ನಾ ಯಾಕಾರ ಇಲ್ಲಿ ಬಂದೆಪ್ಪ ಅಂತಂದು ತನ್ನ ಭ್ರಮೆಯಿಂದ ಆಲೋಚನೆ ಮಾಡುತ್ತೆ. ಮುಂದೆ ನವಮಾಸವಾಗಿ ಕಾಲತ್ರಯ ಜ್ಞಾನ ಸಂಭವಿಸಲು ಜೀವನಿಗೆ ಅದರಿಂದ ಮುಂದೆ 9 ತಿಂಗಳ ಆಗಿಂದ ಅದಕ್ಕೆ ಕಾಲಜ್ಞಾನ ಉಂಟಾಗುತ್ತೆ. ನಾನು ಯಾಕೆ ಬಂದೆ, ನಾನು ಬರಬಾರ್ದಿತ್ತು ಅನ್ನೋದು ಎಲ್ಲವೂ ಅಲ್ಲಿಯೇ ನಿಕ್ಕಿತ ಆಗುತ್ತೆ. ವಿವರಿಸಿ ನೋಡಲು ಸಕಲ ವಿಷಯಗಳ ಇವು ದುಃಖಕರವೆಂದು ತಿಳಿವನು. ನಾ ಇಲ್ಲಿ ಬರಬಾರ್ದಿತ್ತು ಬಂದೀನಿ ಅಂದಾಗ ಇದು ಎಲ್ಲ ವಿಷಯಗಳು ಏನದಾವು ದುಃಖಕರಣ ಅದಾವ. ಯಾಕಂದ್ರೆ ಅದು ಇರುದ ಸ್ಥಳನೂ ದುಃಖಕರಣ ಐತಿ. ಅಗ್ನಿ ಹಿಂಗೆ ಮುಟ್ಟು ಮುಟ್ಟದ್ರೊಳಗೆ ಕೈ ನಮಗೆ ಸುಡ್ತಿರ್ತೈತಿ. ಮತ್ತು ಅದು ಉದರಾಗ್ನಿ ಎಷ್ಟೊಂದು ಅಗ್ನಿ ಇರ್ಬೇಕದು, ಅದರಲ್ಲಿ ಎಷ್ಟರ ಬೆಂದು ಬೇಕು ಹಾ ಅಂತ ಮನುಷ್ಯ. ಅದರಂತೆ ಈ ರೀತಿ ಆದಂಥ ಆತ ಅಲ್ಲಿ ವಿಚಾರ ಮಾಡ್ತಾನ, ಇನ್ನೊಮ್ಮೆ ನಾನು ಇಲ್ಲಿ ಹುಟ್ಟಬಾರದು ಅಂತಂದು ಆಗವ ತಿಳಿತಾನ, ನಾ ಇಲ್ಲಿ ಬರಬಾರ್ದಿತ್ತು ಎನ್ನುವ ಆಲೋಚನೆಯಿಂದ ಭ್ರಮೆಗೊಳಗೆ ಒಳಗಾಗ್ತಾನ. ಇದು ಪಿಂಡವರ್ಧನ ಕ್ರಮ ನಿರೂಪಣೆ.